ಬಿಗ್ ಸ್ಕ್ರೀನ್ ಸ್ಟುಡಿಯೋ ಅಕಾಡೆಮಿಯಲ್ಲಿ ಮಲ್ಟಿಮೀಡಿಯಾ ಕೋರ್ಸ್ಗಳನ್ನು ಆನ್ಲೈನ್ ಮತ್ತು ಆಫ್ಲೈನ್ ಮೂಲಕ ಕಲಿಯಿರಿ ಶೇಕಡ ನೂರರಷ್ಟು ಉದ್ಯೋಗ ಮತ್ತು ಪ್ರಮಾಣಪತ್ರ ಪ್ರವೇಶ ಪ್ರಾರಂಭವಾಗಿದೆ ಈಗಲೇ ಕರೆ ಮಾಡಿ ಅಂದ್ರೆ ಯಶೋರು ಕೂಡ ನಿಮಗೆ ಸಹಾಯ ಹಸ್ತ ಮಾಡಿದ್ರು ಅನ್ನೋ ವಿಚಾರ ಕೇಳ್ಬಿಟ್ಟು ಅದು ನಿಜನ ಏನು ಅಂತ ಹೊಸರಿ ಕೂಡ ಫಸ್ಟ್ ಟೈಮ್ ಬಂದ್ರಾದಾಗ ಫಸ್ಟು ನೈಟ್ ಕಾಲ್ ಬಂದ್ಬಿಡ್ತಾರೆ ನನಗೆ ವಾಯಸಲ್ಲ ಗೊತ್ತು ಯಾಕಂದರೆ ನಾನು ಯಶವರ್ದು ಅವರು ದೊಡ್ಡ ಇಷ್ಟು ದೊಡ್ಡ ನಾಯಕರಟ ಅವ್ರ ಒಬ್ರದೇ ನಂಬರ್ ನಂಗೆ ಸಿಕ್ಕಿದ್ದು ಅವರೇ ಯಾವತ್ತು ಅಂದಿದ್ರು ಶೂಟಿಂಗಲ್ಲಿ ಅವರು ಸ್ನೇಹಿತರ ಕೊಟ್ಟರು ಅಲ್ಲೇ ತುಂಬ ಜನ ಇದ್ರು ಅಂತ ನಂಬರ್ ಇಸ್ಕೋ ಅಂದರು ಹುಡುಗರಿಗೆ ಅವರ ಫ್ರೆಂಡ್ ಇವರಿಗೆ ಆಮೇಲೆ ಅಂದ್ರೆ ಆವತ್ತೆ ಸರ್ ಯಾವತ್ತಾದರೂ ನನ್ನ ಅಗತ್ಯ ಇದ್ರಂತ ಕಾಲ್ ಮಾಡಿ ಅಂತ ನಾನು ಕೊಟ್ಟಿದ್ರಲ್ಲ ಸುಮ್ಮನೆ ಫೀಲ್ ಮಾಡಿದೆ ಬಟ್ ಕಾಲ್ ಮಾಡಿಲ್ಲ ಮೆಸೇಜ್ ಬರ್ಡೇಗೆ ಮಾಡಿದೆ ಹೋದ್ ಸರಿ ಇದು ತೊಂದರೆ ಆದಾಗ ಕೂಡ ನೈಟ್ ಕಾಲ್ ಬರ್ತದೆ ಏನು ಸರ್ ಈಗ ಮಾಡ್ಕೊಟ್ರಿ ಜೊತೆಗೆ ಮೀಡಿಯಾಕೆಲ್ಲ ಬಂದುಬಿಟ್ರಲ್ಲ ಒಂದು ಮಾತು ಗೊತ್ತಿದ್ರೆ ನಾವು ಇಲ್ವಾ ನಾವು ಮಾಡ್ತಿದ್ವಿ ಹೇಳಿದೆ ಈಗಿತ್ತು ಗೊತ್ತಿಲ್ಲ ನನಗೆ ಬರೋದು ಬಂತು ಬಿಡಿ ಏನು ಬೇಕು ಎಷ್ಟು ಬೇಕು ಎಷ್ಟಾಗುತ್ತೆ ಗೊತ್ತಿಲ್ಲ ನನಗೆ ಈ ಥರ ಪರಿಸ್ಥಿತಿಗಳಿದ್ದೀನಿ ಸರಿ ಆಯ್ತು ಡೀಟೇಲ್ಸ್ ಕಳಿಸಿ ಬೆಳಿಗ್ಗೆ ಏಳುವರೆ ಗಂಟೆಗೆ ಅಲ್ಲ ಒಂಬತ್ತು ಗಂಟೆಗೆ ಎಲ್ಲ ಚಾನಲ್ ಬಂದಿದ್ರು ಆವಾಗ ಒಂದು ಒಳ್ಳೆ ದೊಡ್ಡ ಮತ್ತೆ ಹಾಕಿ ಹಾಕಿದ್ಮೇಲೆ ಅವರ ಹುಡುಗ ಫೋನ್ ಮಾಡಿದ್ದು ಚೆಕ್ ಮಾಡಿ ಒಂದ್ಸರಿ ಶಾಕ್ ಆಗೋಯ್ತು ನನಗೆ ಏನು ಹಿಂಗೇನು ಇಶು ಅವ್ರು ಹೋದಲ್ಲೆಲ್ಲ ಹೇಳ್ತಾರಲ್ವ ಅದು ಏನಿದೆ ನಾನು ಮಾಡ್ತೀನಿ ಆ ಥರ ಹೇಳಿದ್ರಲ್ಲ ಯಾವುದೋ ಸಂಘಕ್ಕೆ ಕಾರ್ ಬೇಕು ಅದು ಬೇಕು ಅಂದಾಗ ಆ ರೀತಿಯೇ ಯಾರ್ದು ಹೆಲ್ಪ್ ಬ್ಯಾಡ ನಾನು ಇಷ್ಟೀನಿ ಅಂತ ಹೇಳಿದ್ರು ಫಸ್ಟ್ಗೆ ಆಮೇಲೆ ನೆಕ್ಸ್ಟ್ ಹೇಳಿದರು ಇಲ್ಲ ಜನ ಅಂದರೆ ದೇವ್ರ ಸಮಾನೆ ಅವರು ಪ್ರತಿಯೊಬ್ಬರ ಒಂದು ಬ್ಲೆಸ್ಸಿಂಗ್ ಇರ್ತದೆ ತಗೊಳ್ಳಿ ನಾವು ಇಷ್ಟೀವಿ ಹೆದ್ರಬೇಡಿ ಅದ್ರ ಬಗ್ಗೆ ಅಲ್ಲಿನೂ ಕ್ಲೋಸ್ ಆದರು ಅವರು ಯಾವಾಗಾದ್ರೂ ನಾನು ಬಡಿ ಕೇಳ್ತಾರೆ ಏನಾಗಿದೆ ಹೆಲ್ತ್ ಮೊನ್ನೆ ಬಡಿ ಆದ್ಮೇಲೆ ಸರಿ ಏನಿದೆ ಹೆಲ್ತ್ ಏನಾದ್ರೂ ಬೇಕಾ ಸರಿ ಮನೆಯವ್ರು ಕೇಳ್ತಾರೆ ಅವ್ರ ಮುಜುಗರ ಅದಿಗೊಂದು ಮೆಸೇಜ್ ಹಾಕಿಮ್ಮ ಆತರ ಮಾಡಿದವರು ಅವ್ರು ಈ ಸರಿ ಏನಾಯ್ತು ಅಂದ್ರೆ ಈ ಸರಿ ನಾನು ಹಾಸ್ಪಿಟ್ಲಿದ್ದಾಗಲೂ ನನಗೆ ಡಾಕ್ಟರ್ ಅಂದಾಗ ಮತ್ತೆ ಹೋಗುದು ಹೋಗುದು ಬೇಡ ತೊಂದರೆ ಕೊಡಬೇಡಿ ಏನೋ ಇದಲ್ ಇದ್ದಾರೆ ಮನೇಲಿ ಕೂಡ ಹೇಳಿದೆ ಬೇಡಪ್ಪ ಹೆಂಗಪ್ಪ ಹೋಗುದು ಸೊ ಅದೇ ಸರಿ ಮಕ್ಕಳನ್ನ ನೋಡಿ ನೀವು ನನ್ನ ನೋಡಿ ಎಲ್ಲರೂ ನೀವು ಮುಜುಗರ ಇಟ್ಕೋಬೇಡಿ ನೀವು ಬಂದ್ರೆ ಬಂದೇ ನೀವು ಹೇಳೋದಿರಬಾರ್ದು ವಿಷಯ ತಿಳಿಸಿ ಒಂ ನಾಚಿಗೆ ಜೊತೆಗೆ ಅವರು ಬಾಂಬೆ ಇಷ್ಟ ಇಲ್ಲ ಬಟ್ ಅವ್ರಿಗೆ ವಿಷಯ ತಲುಪ ಗೊತ್ತಾಯ್ತು ಅವ್ರಿಗೆ ಅವರು ಅವ್ರ ಅಷ್ಟೇ ಇದ್ದಾರೆ ತಲುಪಿದ ವಿಷಯ ಅವ್ರ ತಕ್ಷಣ ಅವ್ರ ಸ್ನೇಹಿತನಿಗೆ ಫೋನ್ ಮಾಡಿದ್ದಾರೆ ಸ್ನೇಹಿತ ಫೋನ್ ಮಾಡಿ ಈಗ ಆಗಿದೆ ಸುಮ್ಮನೆ ವಿಶ್ಚಾರ್ ನೋಡು ಹಾಸ್ಪಿಟ್ಲಿಂದ ಅವ್ರಿಗೆ ಬಂದಿದೆ ವಿಷಯ ಸೊ ಹಿಂಗೆ ಫೋನ್ ಮಾಡಿದರು ಅಣ್ಣ ಕೇಳ್ತಿದ್ದಾರೆ ಏನು ಆಗಿದೆ ನಿಮಗೆ ಸ್ವಲ್ಪ ಹಾಳಾಗಿದೆ ಸ್ವಲ್ಪ ಆರೋಗ್ಯ ಆಯ್ತು ಹಿಂದೆ ಮುಂದೆ ಸ್ವಲ್ಪ ಅಲ್ಲ ನಿಮಗೆ ಸೀರಿಯಸ್ ಇದೆ ಅಂತ ಗೊತ್ತಾಗಿದೆ ಮುಚ್ಚುಪರೆ ಮಾಡಬೇಡಿ ನಾನು ಏನು ಮಾಡೋದು ನಾನು ಈಗ ಯಾವಾಗದಿಂದ ಸ್ಟಾರ್ಟ್ ಮಾಡ್ತೀರಿ ಹೀಗೀಗಿದೆ ಮೂರು ಇಂಜೆಕ್ಷನ್ ಈಗ ಫಸ್ಟ್ ಅಡಿಗೆ ಬೇಕು ಆದರೆ ಒಂದು ಕೋರ್ಸು ಫಸ್ಟೇ ಸ್ಟಾರ್ಟ್ ಮಾಡಬೇಕು ಆಯಿತು ನೀವು ರೆಡಿಯಾಗಿ ನಾನು ಮಾಡ್ತೀವಿ ಅದನ್ನು ತಿಳಿಸಲೇಬೇಡಿ ಫಸ್ಟ್ ಹೇಳಿದ್ರು ಮತ್ತೆ ಇದನ್ನು ಹೊರಗೆ ಬರಬೇಡಿ ಈ ವಿಷಯ ಯಾಕೆ ಹೊರಗೆ ಬರಬೇಡ ಸರಿ ನಾನು ಹೇಳಿದೆ ಏನಾಯ್ತು ಮಧ್ಯದಲ್ಲಿ ಸ್ಟಾಪ್ ಆಯ್ತು ಅದೇ ಅವ್ರು ಬರ್ತಾರೆ ನಿಲ್ತಾರೆ ಅಂತ ಬೇರೆಯವರು ಬರುದು ನಿಲ್ಸಿದ್ರು ಅಂತ ಅವರು ಇವರು ಹೇಳೋದು ಈಗ ಹೊಸ ನಿಲ್ತಾಗಿದ್ದ ಈ ಸರಿ ಪ್ರಾಬ್ಲಮ್ ಆಯ್ತು ಮುಂದೆ ಈ ತರದ ಏನಾದ್ರು ಪ್ರಾಬ್ಲಮ್ ಆದರೆ ದಯವಿಟ್ಟು ಆ ಸರ್ಜನ್ ಮಾಡ್ಕೊಂಡು ಅಣ್ಣ ಬಂದ್ರು ತುಂಬಾ ಹೀಗೆ ಹಾಗೆ ದಯವಿಟ್ಟು ಇದನ್ನು ಮಾಡಕ್ ಹೋಗ್ಬೇಡಿ ನಮ್ದು ಇರ್ತದೆ ಯಾರು ಸಹಾಯ ಬಯಸ್ತಾರೆ ಮಾಡ್ಲಿ ಯಾರನ್ನು ನೀವು ಅವರು ಬಂದು ಇನ್ನು ಸಾಕು ಈ ಥರ ಹೇಳಬೇಡಿ ನಮ್ಗೆ ಗೊತ್ತು ಇದು ನಿಮಗೆ ಗೊತ್ತಿಲ್ಲ ನೀವು ಯಾವ ಸ್ಟೇಜ್ ಅಲ್ಲಿ ಇದ್ದೀರಿ ಅಥವಾ ನಿಮ್ಮ ಪರಿಸ್ಥಿತಿ ಮುಂದೆ ಯಾರು ತೊಂದರೆ ಆದರೆ ಅವಾಗ ಏನು ಅದಕ್ಕೆ ಸಮದಲ್ಲಿ ಇರಿ ಅದು ಕುಂತ ಟೈಮ್ ಬರ್ತದೆ ವೇದಿಕೆ ಬರ್ತದೆ ಆಯಿತು ಆಯ್ತು ಅಲ್ಲಾದ್ಮೇಲೆ ಅವರು ಎಲ್ಲ ರೆಡಿ ಆದಮೇಲೆ ಎಷ್ಟ ಅವ್ರಿಂದ ಮೆಸೇಜ್ ಬಂತು ಹೆಲ್ತ್ ನೋಡ್ಕೊಳ್ಳಿ ದಯವಿಟ್ಟು ಹೆಲ್ತ್ ನೋಡ್ಕೊಳ್ಳಿ ಫ್ಯಾಮಿಲಿಗೋಸ್ಕರ ಚೆನ್ನಾಗಿರಬೇಕು ಅಂತ ಅಷ್ಟೇ ಒಂದು ಮೆಸೇಜ್ ಹಾಕಿದ್ರು ಅಲ್ಲಿಂದ ಮಾಡಿದ್ರು ಒಂದು ಧೈರ್ಯ ನನಗೆ ಹೇಳ್ತಾ ಇದ್ರೆ ನಾನು ಶ್ರೀಮಂತ ಕುಟುಂಬದಲ್ಲೇ ಬೆಳೆದಿದ್ದು ಎಸ್ ಎಸ್ ಟಿವಿ ಸಿನಿಮಾ ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ